ಹಾಯ್ ಹಲೋ ಫ್ರೆಂಡ್, ಗಾಜಾದಲ್ಲಿ ಇಸ್ರೇಲ್ ಚಾಣಕ್ಯ ತಂತ್ರ, ಹಮಾಸ್ಗೆ ತೀವ್ರ ಹೊಡೆತ. ಎಲ್ಲಾದರೂ ಕೇಳಿದ್ರಾ ನೀವು? ಇಸ್ರೇಲ್ ಈಗ ಎಂಟ್ರಿ ಕೊಟ್ಟದ್ದು ರಿಸಲ್ಟ್ ಕೊಡೋದು ಮಾತ್ರವಲ್ಲ, ನೇರವಾಗಿ ಹಮಾಸ್ಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಹೋಗ್ತಿದೆ. ಖಾನ್ ಯೂನಿಸ್ನ ಯುರೋಪಿಯನ್ ಆಸ್ಪತ್ರೆ ಅಡಿಯಲ್ಲಿ ಸಿಕ್ಕಿದ್ದು ಕೇವಲ ಒಂದು ಬಂಕರ್ ಅಲ್ಲಪ್ಪ, ಒಡೆದರು ಚಾಣಕ್ಯ ತಂತ್ರದಲ್ಲಿ. ಇದೇನಪ್ಪ ಕತೆ ಅಂತೀರಾ? ಇಸ್ರೇಲ್ ಸೇನೆ ಗಾಜಾದ ಆಸ್ಪತ್ರೆ ಅಡಿಯಲ್ಲಿ ಹಮಾಸ್ನ ಕಮಾಂಡ್ ಸೆಂಟರ್ ಪತ್ತೆ ಮಾಡಿದೆ ಎಂದು ಘೋಷಿಸಿದೆ. ಅಲ್ಲದೆ ಹಮಾಸ್ನ ನಾಯಕ ಮೊಹಮ್ಮದ್ ಸಿನ್ವಾರ್ ಮತ್ತು ಅವನ ಸಹೋದರ ಮೊಹಮ್ಮದ್ ಶಬಾನಾ ಅವರಿಬ್ಬರ ಮೃತದೇಹಗಳು ಪತ್ತೆಯಾಗಿವೆ ಎಂದು ಡಿಎನ್ಎ ಟೆಸ್ಟ್ ಮೂಲಕ ದೃಢಪಡಿಸಿದೆ. ಇದನ್ನೇ ಐಡಿಎಫ್ ಖುಲಾಸೆಗೊಳಿಸಿದೆ. ಚಾಣಕ್ಯ ಶೈಲಿಯ ಯೋಜನೆ: ಇಸ್ರೇಲ್ನ ಈ ಕಾರ್ಯಾಚರಣೆಯು ಸಂಪೂರ್ಣವಾಗಿ ಚಾಣಕ್ಯ ತಂತ್ರದಂತೆ ಕಂಡುಬರುತ್ತದೆ. ನಿಖರವಾದ ಗುಪ್ತಚರ ಮಾಹಿತಿ ಸಂಗ್ರಹ, ಆಸ್ಪತ್ರೆ ಸೋಗಿನಲ್ಲಿ ಅಡಗಿದ್ದ ಶತ್ರು ಕೇಂದ್ರದ ಗುರುತಿಸುವಿಕೆ ಮತ್ತು ಅದನ್ನು ಹಿಂಬಾಲಿಸಿ ನಡೆಸಿದ ದಾಳಿ ಇದೆಲ್ಲವೂ ಇಸ್ರೇಲ್ನ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಕಾರ್ಯತಂತ್ರವನ್ನು ತೋರಿಸುತ್ತದೆ. ಯಾರಿಗೂ ಸಂಶಯ ಬಾರದಂತೆ ಇದನ್ನು ಕಾರ್ಯಗತಗೊಳಿಸಲಾಗಿದೆ. ಮಾಧ್ಯಮಗಳ ಸ್ಪಷ್ಟನೆ: Reuters, A P, Times of Israel ಸೇರಿದಂತೆ ಪ್ರಮುಖ ಸುದ್ದಿ ಸಂಸ್ಥೆಗಳು ಈ ಘಟನೆಯ ಬಗ್ಗೆ ನಿಖರವಾದ ವರದಿಗಳನ್ನು ಪ್ರಕಟಿಸಿವೆ. ಆದರೆ ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಮತ್ತು ಯುನೈಟೆಡ್ ನೇಷನ್ಸ್ನಂತಹ ಕೆಲವು ಸಂಸ್ಥೆಗಳು ಇಸ್ರೇಲ್ನ ಈ ದಾಳಿಯ ಬಗ್ಗೆ ಮಾನವೀಯ ದೃಷ್ಟಿಕೋನದಿಂದ ಪ್ರಶ್ನೆಗಳನ್ನು ಎತ್ತಿವೆ. ಆಸ್ಪತ್ರೆ ಮೇಲೆ ದಾಳಿ ಸೂಕ್ತವೇ ಎಂಬ ಪ್ರಶ್ನೆಗಳು ಇನ್ನೂ ಚರ್ಚೆಗೆ ಗ್ರಾಸವಾಗಿವೆ.